ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಕೃಷಿ ಭೂಮಿ ಮಾಲೀಕರಿಗೆ ಸರ್ಕಾರದಿಂದ ಹೊಸ ನಿಯಮಗಳು ಜಾರಿಗೆಯಾಗಿವೆ. ಒಂದು ಎಕರೆ ಅಥವಾ ಅದಕ್ಕಿಂತ ಹೆಚ್ಚು ಭೂಮಿ ಹೊಂದಿರುವ ಎಲ್ಲ ರೈತರಿಗೆ ಈ ಕಟ್ಟುನಿಟ್ಟಿನ ನಿಯಮಗಳು ಅನ್ವಯವಾಗಲಿದೆ. ಹಾಗಾದರೆ ಆ ನಿಯಮಗಳು ಯಾವ್ಯಾವು ಅಂತ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಸ್ನೇಹಿತರೆ, ಮೊದಲನೇದಾಗಿ ಇನ್ನು ಮುಂದೆ ಎಲ್ಲ ರೈತರು ತಮ್ಮ ಭೂಮಿಯ ದಾಖಲೆಗಳನ್ನು ಡಿಜಿಟಲ್ ಪೋರ್ಟ್ನಲ್ಲಿ ನವೀಕರಿಸಲೇಬೇಕು. ಹಾಗೆ ಸ್ವತ್ತು ಅಥವಾ ಕಾವೇರಿ ಟೂ ಪಾಯಿಂಟ್ ಜೀರೋ ಪೋರ್ಟ್ನಲ್ಲಿ ದಾಖಲೆ ಇಲ್ಲದಿದ್ದರೆ ಭೂಮಿಯ ಯಾವುದೇ ವ್ಯವಹಾರವೂ ಸಾಧ್ಯವಾಗುವುದಿಲ್ಲ. ಹಾಗೆ ಎರಡನೇ ನಿಯಮ, ಮೂವತ್ತು ಲಕ್ಷಕ್ಕಿಂತ ಹೆಚ್ಚು ಮೌಲ್ಯದ ಭೂಮಿಯ ವ್ಯವಹಾರ ನಡೆದರೆ ಅದರ ಸಂಪೂರ್ಣ ಮಾಹಿತಿಯನ್ನು ಆದಾಯ ತೆರಿಗೆ ಇಲಾಖೆಗೆ ನೀಡುವುದು ಕಡ್ಡಾಯ. ಮಾರಾಟಗಾರರು ಮತ್ತು ಖರೀದಿದಾರರ ಪ್ಯಾನ್ ಕಾರ್ಡ್ ಸಂಖ್ಯೆ ಕೂಡ ದಾಖಲಾಗಿರಬೇಕು. ಇದು ಕಪ್ಪು ಹಣದ ವ್ಯವಹಾರಗಳನ್ನು ತಡೆಯುವ ಮಹತ್ವದ ಹೆಜ್ಜೆಯಾಗಿದೆ. ಇನ್ನು ಮೂರನೇ ನಿಯಮ, ಕೃಷಿ ಭೂಮಿಯನ್ನು ವಾಸಸ್ಥಳ ಅಥವಾ ವ್ಯಾಪಾರ ಉದ್ದೇಶಕ್ಕೆ ಪರಿವರ್ತಿಸಲು ತಹಸೀಲ್ದಾರ್ ಕಚೇರಿಯಿಂದಲೇ ಅನುಮತಿ ಪಡೆಯಬೇಕು. ಅನುಮತಿ ಇಲ್ಲದೆ ನೇರವಾಗಿ ಪ್ಲಾಟಿಂಗ್ ಮಾಡುವುದು ಅಥವಾ ಕಟ್ಟಡ ನಿರ್ಮಾಣ ನಡೆಸುವುದು ಕಾನೂನು ಬಾಹಿರವಾಗಿದೆ. ಹಾಗೆ ನಾಲ್ಕನೇ ನಿಯಮ, ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಭೂಮಿಯ ನೋಂದಣಿ ಮಾಡುವಾಗ ಆರ್ ಟಿ ಸಿ ಸೆಷನ್, ಆಧಾರ್ ಜೋಡಣೆ ಸೇರಿದಂತೆ ಎಲ್ಲ ದಾಖಲೆಗಳು ಪೂರ್ಣವಾಗಿರಲೇಬೇಕು. ದಾಖಲೆ ಕೊರತೆ ಇದ್ದರೆ ನೋಂದಣಿ ನಡೆಯುವುದೇ ಇಲ್ಲ ಎಂದು ಸರ್ಕಾರ ಎಚ್ಚರಿಕೆಯನ್ನು ನೀಡಿದೆ. ಹೀಗಾಗಿ ರೈತರೇ ಜಾಗ್ರತೆ, ಈ ಹೊಸ ನಿಯಮಗಳನ್ನು ಪಾಲಿಸುವುದು ಈಗ ಕಡ್ಡಾಯ. ದಾಖಲೆಗಳನ್ನು ಸರಿಯಾಗಿ ನವೀಕರಿಸಿ, ಕಾನೂನು ಬಾಹಿರ ವ್ಯವಹಾರಗಳಿಂದ ದೂರವಿರಿ. ಇದು ತಾಜಾ ಅಪ್ಡೇಟ್. ಕೃಷಿ ಭೂಮಿಗೆ ಸಂಬಂಧಿಸಿದ ಈ ನಾಲ್ಕು ಹೊಸ ನಿಯಮಗಳು ಅನ್ವಯವಾಗಲಿದೆ. ಇನ್ನಷ್ಟು ಮಾಹಿತಿಗಾಗಿ ನಮ್ಮ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.